ಆರೋಗ್ಯ ಸೇವೆಗಳ ಕುರಿತು ಜಾನಪದ ಬೀದಿ ನಾಟಕ ಪ್ರದರ್ಶನ. ಕುಕನೂರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಕಾರ್ಯಕ್ರಮಗಳನ್ನು ಕುರಿತು ಬೀದಿ ನಾಟಕ ಪ್ರದರ್ಶನ. ಕೊಪ್ಪಳ ಜಿಲ್ಲೆಯ ಕುಕನೂರು ಅಂಬೇಡ್ಕರ್ ನಗರದ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಹತ್ತಿರ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕೊಪ್ಪಳ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೊಪ್ಪಳ, ಸಮುದಾಯ ಆರೋಗ್ಯ ಕೇಂದ್ರ ಕುಕನೂರು ಸಹಯೋಗದಲ್ಲಿ ಜಾನಪದ ಸಂಗೀತ ಬೀದಿ ನಾಟಕ ಪ್ರದರ್ಶನ ಮೂಲಕ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಕಾಳಪ್ಪ ಎನ್ ಕುಂಬಾರ ಮಾತನಾಡಿ, ಗ್ರಾಮೀಣ ಭಾಗದ ಜನರಿಗೆ ಸಹಕಾರ ಮನೆ ಬಾಗಿಲಿಗೆ ಹೋಗಿ ಆರೋಗ್ಯ ಸೇವೆ ನೀಡುತ್ತಿದೆ ಮತ್ತು ತಾಯಿ ಮತ್ತು ಮಗುವಿನ ಆರೋಗ್ಯಕ್ಕೆ ಸಂಬಂಧಿಸಿದ ಕಾರ್ಯಕ್ರಮ ಆರೈಕೆ, ಉತ್ತಮ ಗುಣಮಟ್ಟದ ಆರೋಗ್ಯ ಸೇವೆ ನೀಡುತ್ತಿದೆ ಹಾಗೂ ಸಾಂಕ್ರಾಮಿಕ ಹಾಗೂ ಅಸಂಕ್ರಾಮಿಕ ಕಾಯಿಲೆ ನಿಯಂತ್ರಣ ಮಾಡಲು ಇಲಾಖೆ ಮೂಲಕ ಸೇವೆ ನೀಡುತ್ತಿದೆ ಅಂತ ತಿಳಿಸಿದರು. ಕಲಾತಂಡದ ಮೂಲಕ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಯೋಜನೆಯಡಿ ಸ್ನೇಹ ಕ್ಲಿನಿಕ್, ತಾಯಿ ಕಾರ್ಡ್ ಮಹತ್ವ, ಹೆರಿಗೆ, ಕ್ಷಯರೋಗ ನಿಯಂತ್ರಣ, ಸಾಂಕ್ರಾಮಿಕ ಹಾಗೂ ಅಸಂಕ್ರಾಮಿಕ ಕಾಯಿಲೆ ನಿಯಂತ್ರಣ, ಆರೋಗ್ಯ ಸೇವೆಗಳ ಕುರಿತು ಶ್ರೀ ಕಾರ್ಗಿಲ್ ಮಲ್ಲಯ್ಯ ಅಂಗವಿಕಲರ ಸಂಘ ಅಳವಂಡಿ ಜಾನಪದ ಬೀದಿ ನಾಟಕ ಕಲಾವಿದರಾದ ವೀರೇಶ ಹಾಲಗುಂಡಿ, ಸಿದ್ದಲಿಂಗಯ್ಯ ಗೊರ್ಲೆಕೊಪ್ಪ, ದವಲಸಾಬ ಅತ್ತಾರ, ನಾಗರಾಜ ಕಂಕಿ, ಜ್ಞಾನೇಶ ಮಹಾದೇವಪ್ಪ, ಸಿದ್ಲಿಂಗಪ್ಪ ಹಾಲಗುಂಡಿ, ಶಿವಲಿಂಗಮ್ಮ ಹಾಲಗಿ ಪ್ರದರ್ಶನದ ಮೂಲಕ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಮಂಜುನಾಥ ಬ್ಯಾಲಹುಣಸಿ, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಕಾಳಪ್ಪ ಎನ್ ಕುಂಬಾರ, ಪ್ರಾಥಮಿಕ ಆರೋಗ್ಯ ಸುರಕ್ಷಾ ಅಧಿಕಾರಿಗಳಾದ ಶ್ವೇತಾ ವನಹಳ್ಳಿ, ಆಶಾ ಕಾರ್ಯಕರ್ತೆಯರಾದ ಶೋಭಾ, ಅಲಿಮಾ, ಗ್ರಾಮದ ಹಿರಿಯರು, ಮಹಿಳೆಯರು ಮತ್ತು ಮಕ್ಕಳು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು. Chennaiah Hiremath, N K S T V four, Kukanur.
ಕೆಮ್ಮುವಾಗ, ಸೀನುವಾಗ ಕರವಸ್ತ್ರ ಬಳಸಬೇಕು.
ಕೆಮ್ಮುವಾಗ, ಸೀನುವಾಗ ಕರವಸ್ತ್ರ ಬಳಸಬೇಕು.
ಕೆಮ್ಮುವಾಗ, ಸೀನುವಾಗ ಕರವಸ್ತ್ರ ಬಳಸಬೇಕು.
ಅಲ್ಲಿ ಇಲ್ಲಿ ಉಗುಳುವುದು ಬಿಡಬೇಕರೆ.
ಅಲ್ಲಿ ಇಲ್ಲಿ ಉಗುಳುವುದು ಬಿಡಬೇಕರೆ.
ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುವುದು ಈ ರೋಗ.
ಒಬ್ಬರಿಂದ ಒಬ್ಬರಿಗೆ ಹರಡುವುದು ಈ ರೋಗ.
ತಕ್ಷಣವೇ ಆಸ್ಪತ್ರೆಗೆ ಹೋಗಬೇಕರೆ.
ತಕ್ಷಣವೇ ಆಸ್ಪತ್ರೆಗೆ ಹೋಗಬೇಕರೆ.
ತಕ್ಷಣವೇ ದವಾಖಾನಿಗೆ ಹೋಗಬೇಕರೆ.
ತಕ್ಷಣವೇ ದವಾಖಾನೆಗೆ ಹೋಗಬೇಕರೆ.
ನಾವೆಲ್ಲ ಒಟ್ಟಾಗಿ ಬಾಳೋಣ ಬನ್ನಿ, ಕ್ಷಯರೋಗ ಮುಕ್ತ ಗ್ರಾಮ ಮಾಡೋಣ ಬನ್ನಿ.
ನಾವೆಲ್ಲ ಒಂದಾಗಿ ಬಾಳೋಣ ಬನ್ನಿ, ಕ್ಷಯರೋಗ ಮುಕ್ತ ಗ್ರಾಮ ಮಾಡೋಣ ಬನ್ನಿ.
ಕ್ಷಯರೋಗ ಬಂದ ವ್ಯಕ್ತಿ ಏನು ಭಯ ಪಡಬೇಡ.
ಕ್ಷಯರೋಗ ಬಂದ ವ್ಯಕ್ತಿ ಏನು ಭಯ ಪಡಬೇಡ.
ತಕ್ಷಣವೇ ಆಸ್ಪತ್ರೆಗೆ ಹೋಗಬೇಕರೆ.
ತಕ್ಷಣವೇ ಆಸ್ಪತ್ರೆಗೆ ಹೋಗಬೇಕರೆ.
ವೈದ್ಯರು ಹೇಳಿದ ಲಸಿಕೆಯನ್ನು ಪಡೆದು,
ವೈದ್ಯರು ಹೇಳಿದ ಲಸಿಕೆಯನ್ನು ಪಡೆದು,
ವೈದ್ಯರು ಹೇಳಿದ ಸಲಹೆಯನ್ನು ಪಡೆದು,
ವೈದ್ಯರು ಹೇಳಿದ ಸಲಹೆಯನ್ನು ಪಡೆದು,
ಕ್ಷಯರೋಗವನ್ನು ನಾವು ಹೋಗಲಾಡಿಸೋಣ.
ಕ್ಷಯರೋಗವನ್ನು ನಾವು ಹೋಗಲಾಡಿಸೋಣ.
ನಾವೆಲ್ಲ ಒಟ್ಟಾಗಿ ಬಾಳೋಣ ಬನ್ನಿ, ಕ್ಷಯರೋಗ ಮುಕ್ತ ಗ್ರಾಮ ಮಾಡೋಣ ಬನ್ನಿ.
ನಾವೆಲ್ಲ ಒಂದಾಗಿ ಸೇರೋಣ ಬನ್ನಿ, ಕ್ಷಯರೋಗ ಮುಕ್ತ ಗ್ರಾಮ ಮಾಡೋಣ ಬನ್ನಿ.
ಕ್ಷಯರೋಗ ಮುಕ್ತ ಗ್ರಾಮ ಮಾಡೋ
ಬಂದಾವು ನಾಡಿನ ಜನರ ಭವನೆ ನೀಗಲು ಯೋಜನೆ ಬಂದಾವು, ಹೊಸ ಯೋಜನೆ ಬಂದಾವು.
ಬಂದಾವೋ, ಹೊಸ ಯೋಜನೆ ಬಂದಾವೋ.